ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಟ ವಿಷ್ಣುವರ್ಧನ್ ಅವರ ಮಕ್ಕಳ ಬಗ್ಗೆ ಒಂದು ಸ್ಟೋರಿ ಮಾಡಿದ್ವಿ. ವಿಷ್ಣುವರ್ಧನ್ಗೆ ಸ್ವಂತ ಮಕ್ಕಳಿಲ್ಲ, ಇಬ್ಬರನ್ನ ದತ್ತು ಪಡೆದು ಸ್ವಂತ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಯಿಂದ ಸಾಕಿದವರು ವಿಷ್ಣುವರ್ಧನ್ ಮತ್ತು ಭಾರತಿ. ಇಬ್ರು ಮಕ್ಕಳಲ್ಲಿ ಮೊದಲನೆಯವರು ಕೀರ್ತಿ, ಎರಡನೆಯವರು ಚಂದನ. ಇಬ್ರು ಕೂಡ ದತ್ತುಪುತ್ರಿಯರೇ. ವಿಷ್ಣುವರ್ಧನ್ ಅವರ ಇಬ್ರು ಮಕ್ಕಳು ದತ್ತುಪುತ್ರಿಯರು ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಇವರ ರಿಯಲ್ ತಂದೆ ತಾಯಿ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತಿರಲಿಲ್ಲ. For the first time Vishnuvardhan ಅವರ ಹಿರಿ ಮಗಳು ಕೀರ್ತಿ ತಮ್ಮ ಜನ್ಮ ರಹಸ್ಯವನ್ನ ತಾವೇ ತೆರೆದಿಟ್ಟಿದ್ರು. ತಮ್ಮ ಸ್ವಂತ ತಂದೆ ತಾಯಿ ಯಾರು, ತಮ್ಮನ್ನ ದತ್ತು ಪಡೆದಿದ್ದು ಹೇಗೆ ಅನ್ನೋದನ್ನೆಲ್ಲ ತಾವೇ ಹೇಳ್ಕೊಂಡಿದ್ದಾರೆ. ಅದನ್ನು ಹಿಂದಿನ ವಿಡಿಯೋದಲ್ಲಿ ಸವಿವರವಾಗಿ ತಿಳಿಸಿದ್ದೇವೆ. ನೀವೇನಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿದ್ದೇವೆ, ತಪ್ಪದೆ ನೋಡಿ. ಈಗಾಗಲೇ ವಿಷ್ಣುದಾದ ಅವರ ಹಿರಿಯ ಮಗಳ ಬಗ್ಗೆ ಹೇಳಿದ್ದೇವೆ. ಹೀಗಾಗಿ ಕಿರಿ ಮಗಳು ಚಂದನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇವೆ. ಕೀರ್ತಿಯವರ ಹಿನ್ನೆಲೆ ಏನು, ಇವರ ರಿಯಲ್ ತಂದೆ ತಾಯಿ ಯಾರು, ವಿಷ್ಣುವರ್ಧನ್ ಅವರ ಎರಡನೇ ಮಗಳು ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ ಯಾಕೆ, ಇವರ ಗಂಡ ಏನ್ ಮಾಡ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಾಗರಹಾವು ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಸಾಹಸ ಸಿಂಹನಾಗಿ ಮೆರೆದವರು ಡಾಕ್ಟರ್ ವಿಷ್ಣುವರ್ಧನ್. ವಿಷ್ಣುವರ್ಧನ್ ನಮ್ಮ ಜೊತೆ ಈಗ ಇಲ್ಲದೇ ಇರಬಹುದು, ಆದರೆ ಅವರ ಸಿನಿಮಾಗಳು ಇಂದಿಗೂ ಜೀವಂತ. ಅಷ್ಟೇ ಯಾಕೆ, ಅಭಿಮಾನಿಗಳ ಹೃದಯದಲ್ಲಿ ಸಾಹಸ ಸಿಂಹನಾಗಿ ಇಂದಿಗೂ ವಿರಾಜಮಾನರಾಗಿರೋ ವಿಷ್ಣುವರ್ಧನ್ ಸಾಹಸ ಸಿಂಹ, ಅಭಿನಯ ಭಾರ್ಗವ, ಕೋಟಿಗೊಬ್ಬ, ಕಲಾದೈವ, ಮೈಸೂರು ರತ್ನ ಸೇರಿದಂತೆ ನಾನಾ ಬಿರುದುಗಳನ್ನು ಪಡೆದ ಮಹಾನ್ ನಟ. ನಟ ವಿಷ್ಣುವರ್ಧನ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಇಂಥ ಮಹಾನ್ ನಟನ ಮಕ್ಕಳ ಬಗ್ಗೆ ತಿಳಿಸ್ಕೊಡೋ ದೃಷ್ಟಿಯಿಂದಲೇ ಈ ವಿಡಿಯೋ ಮಾಡ್ತಾ ಇರೋದು. ಆತ್ಮೀಯರೇ, ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ನಟಿ ಭಾರತಿಯವರದ್ದು ಪ್ರೇಮ ವಿವಾಹ. ಹಿರಿಯವರ ಸಮ್ಮತಿ ಪಡೆದೆ ವಿಷ್ಣುವರ್ಧನ್ ಮತ್ತು ಭಾರತಿ ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಸಪ್ತಪದಿ ತುಳಿದಿದ್ದು. ಆಗಿನ ಕಾಲದಲ್ಲಿ ನಟಿ ಭಾರತಿಯವರು ಸ್ಯಾಂಡಲ್ವುಡ್ನ ಟಾಪ್ ನಟಿಯಾಗಿ ಮೆರೆದಾಡ್ತಾ ಇದ್ದ ಕಾಲ ಅದು. ಆ ಟೈಮ್ನಲ್ಲೇ ವಿಷ್ಣುವರ್ಧನ್ ಅವರ ಕೈ ಹಿಡಿತಾರೆ. ಹೀಗೆ ಮದುವೆಯಾದ ಒಂದಿಷ್ಟು ವರ್ಷದ ಬಳಿಕ ಮಕ್ಕಳ ವಿಷಯದ ಬಗ್ಗೆ ಹಲವಾರು ವಿಷಯಗಳು ಹರಿದಾಡಿದ್ವು. ಆದರೆ ಅದ್ಯಾವುದಕ್ಕೂ ನಟ ವಿಷ್ಣುವರ್ಧನ್ ಆಗಲಿ ಭಾರತಿ ಆಗಲಿ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಒಂದಿಷ್ಟು ಸಮಯದ ಬಳಿಕ ಒಂದು ಹೆಣ್ಮಗುವನ್ನ ದತ್ತು ಪಡಿತಾರೆ. ಇವಳೇ ನಮ್ಮ ಮಗಳು ಅಂತ ವಿಷ್ಣುವರ್ಧನ್ ಮತ್ತು ಭಾರತಿ ಜೋಡಿ ಇಡೀ ಸಮಾಜದ ಮುಂದೆ ಹೇಳ್ಕೊಳ್ತಾರೆ. ಈ ವಿಷಯ ಆಗಿನ ಕಾಲದಲ್ಲಿ ದೊಡ್ಡ ಚರ್ಚೆಯಾಗಿತ್ತು. ವಿಷ್ಣು ಮತ್ತು ಭಾರತಿ ಹೆಣ್ಮಗುವನ್ನ ದತ್ತು ತೆಗೆದುಕೊಂಡಿದ್ಯಾಕೆ, ಹೀಗೆ ಹತ್ತಾರು ಕತೆ ಹುಟ್ಕೊಂಡಿದ್ವು. ಬಾಯಿಗೆ ಬಂದಂತೆ ಹಲವು ಸುದ್ದಿ ಹರಿಬಿಟ್ರು ಕೂಡ ವಿಷ್ಣುವರ್ಧನ್ ಮತ್ತು ಭಾರತಿಯವರಿಗೆ ಮಕ್ಕಳಾಗಲ್ಲ, ಇಬ್ಬರಲ್ಲೂ ಮಕ್ಕಳ ಸಮಸ್ಯೆ ಇದೆ. ಇದು ಗೊತ್ತಾದ ಮೇಲೆ ಈಗ ದತ್ತು ಮಗು ಪಡೆದಿದ್ದಾರೆ ಅಂತೆಲ್ಲ ಬಾಯಿಗೆ ಬಂದಂತೆ ಮಾತನಾಡಿದ್ರು. ವಿಷ್ಣು ದಂಪತಿ ದತ್ತು ಮಗುವನ್ನ ಪಡೆದಿದ್ದು ಆಗಿನ ಕಾಲದಲ್ಲಿ ದೊಡ್ಡ ಚರ್ಚೆಯಾಗಿತ್ತು. ಆದ್ರೆ ಇದ್ಯಾವುದರ ಬಗ್ಗೆಯೂ ವಿಷ್ಣುವರ್ಧನ್ ಆಗಲಿ ಭಾರತಿಯಾಗಲಿ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಆಡ್ಕೊಳ್ಳೋರ ಬಾಯಿ ಮುಚ್ಚಿಸುವಂತ ಉತ್ತರವನ್ನ ಆಗಿನ ಕಾಲದಲ್ಲೇ ಕೊಟ್ಟಿದ್ರು. ಆತ್ಮೀಯರೇ, ನಮಗೆ ನಿಮಗೆ ಗೊತ್ತಿರುವಂತೆ ನಟ ವಿಷ್ಣುವರ್ಧನ್ಗೆ ಇಬ್ರು ಮಕ್ಕಳು. ಒಬ್ರು ಕೀರ್ತಿ, ಮತ್ತೊಬ್ರು ಚಂದನ. ಕೀರ್ತಿಯವರು ಬೇರೆ ಯಾರೂ ಅಲ್ಲ, ನಟ ಅನಿರುದ್ಧ ಪತ್ನಿ. ಇವರನ್ನ ಬಹುತೇಕರು ನೋಡೇ ಇರ್ತಾರೆ. ಆದ್ರೆ ಎರಡನೇ ಮಗಳು ಚಂದನ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ ಬಿಡಿ. ಟಿವಿ ಕ್ಯಾಮ್ರಾ ಅಂದ್ರೆ ತುಂಬಾ ದೂರ ಇವರು. ಕ್ಯಾಮ್ರಾ ಮುಂದಂತೂ ಮುಖ ತೋರ್ಸೋದೇ ಇಲ್ಲ, ಅಷ್ಟು ಸಾದಾ ಸೀದಾ ಸಿಂಪಲ್. ಆತ್ಮೀಯರೇ, ವಿಷ್ಣುವರ್ಧನ್ ಮತ್ತು ಭಾರತಿಯವರು ಆ ಕಾಲದಲ್ಲಿ ಇಬ್ರು ಹೆಣ್ಮಕ್ಳನ್ನ ದತ್ತು ಪಡೆದಿದ್ಯಾಕೆ ಅನ್ನೋದಕ್ಕೆ ಸ್ವತಃ ಅವರೇ ಉತ್ತರ ಕೊಟ್ಟಿದ್ರು. ನಮಗೆ ಮಕ್ಕಳಾಗಲ್ಲ ಅಂತ ನೀವು ಅಂದ್ಕೊಂಡಿದ್ರೆ I don't care. ಹೆಣ್ಮಕ್ಳ ಶೋಷಣೆ ದಿನಂಪ್ರತಿ ನಡೀತಾ ಇದೆ. ಅದಕ್ಕೆ ನಮಗೆ ಪ್ರೀತಿ ಗೌರವ ಕೊಟ್ಟು ಚೆನ್ನಾಗಿ ಸಾಕೋದಿಕ್ಕೆ ಹೆಣ್ಮಕ್ಳೇ ಆಗಬೇಕು. ಆದ್ರೆ ನಮಗೆ ಮಕ್ಕಳಾದ್ರೆ ಹೆಣ್ಮಕ್ಳೇ ಆಗುತ್ತೆ ಅಂತ ಏನ್ ಗ್ಯಾರಂಟಿ? ಹೀಗಾಗಿ ಹೆಣ್ಣಾಗಿ ಹುಟ್ಟಿರುವ ಮಕ್ಕಳನ್ನ ಸಾಕ್ತಾ ಇದ್ದೀವಿ, ಒಳ್ಳೆ ಶಿಕ್ಷಣ ಕೊಟ್ಟು ಬೆಳೆಸಲಿದ್ದೇವೆ ಅಂದಿದ್ರು. ಆತ್ಮೀಯರೇ, ಮೊದಲು ಒಂದೇ ಹೆಣ್ಣು ಮಗುವನ್ನ ತಂದು ಸಾಕಿದ್ರು. ಆದ್ರೆ ಇಬ್ರು ಮಕ್ಕಳಿದ್ರೆ ಒಬ್ರನ್ನೊಬ್ರು ನೋಡ್ಕೊಳ್ತಾ ಪರಸ್ಪರ ಸಹಕಾರದಿಂದ ಇರೋದಕ್ಕೆ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮಿಂದ ಇನ್ನೂ ಒಂದು ಹೆಣ್ಣು ಮಗುವಿನ ಶೋಷಣೆಗೆ ಅವಕಾಶ ತಪ್ಪಿದಂತೆ ಆಗುತ್ತೆ ಅನ್ನೋ ಭಾವನೆಯಿಂದ ಇಬ್ರು ಹೆಣ್ಮಕ್ಳನ್ನ ದತ್ತು ಪಡಿತಾರೆ. ಆತ್ಮೀಯರೇ, ವಿಷ್ಣುವರ್ಧನ್ ಆಗಲಿ ಅಥವಾ ನಟಿ ಭಾರತೀಯೇ ಆಗಲಿ ಯಾವತ್ತೂ ತಮ್ಮ ಮಕ್ಕಳನ್ನ ದತ್ತು ಮಕ್ಕಳು ಅಂತ ನೋಡಿಲ್ಲ. ರಕ್ತ ಹಂಚ್ಕೊಂಡು ಹುಟ್ಟಿದ ಮಕ್ಕಳಿಗಿಂತಲೂ ಚೆನ್ನಾಗಿ ಸಾಕಿದ್ರು, ಒಂದೊಳ್ಳೆ ಶಿಕ್ಷಣ ಕೊಡ್ಸಿದ್ರು, ಕೊನೆಗೆ ಅದ್ಧೂರಿಯಾಗಿ ಮದುವೆ ಕೂಡ ಮಾಡಿಕೊಡ್ತಾರೆ. ಈಗ ಅದೇ ಹೆಣ್ಮಕ್ಳು ಒಂದೊಳ್ಳೆ ಬದುಕು ಕಟ್ಕೊಂಡಿದ್ದಾರೆ. ಗಂಡ ಮಕ್ಕಳು ಅಂತ ತುಂಬಾನೇ ಸಿಂಪಲ್ ಬದುಕು ನಡೆಸ್ತಿದ್ದಾರೆ. ಬದುಕಿದಷ್ಟು ಕಾಲಕ್ಕೂ ವಿಷ್ಣುವರ್ಧನ್ ಹೇಗೆ ಸಾದಾ ಸೀದಾ ಬದುಕಿದ್ರು, ಅವರ ಮಕ್ಕಳು ಕೂಡ ಅಷ್ಟೇ ಸಿಂಪಲ್ ಆಗಿ ಜೀವನ ನಡೆಸ್ತಿದ್ದಾರೆ. ಆತ್ಮೀಯರೇ, ವಿಷ್ಣುವರ್ಧನ್ ಅವರ ಎರಡನೇ ಮಗಳು ಚಂದನ ತುಂಬಾನೇ ನಾಚಿಕೆ ಸ್ವಭಾವದವರು, ಜೊತೆಗೆ ತುಂಬಾನೇ ಸರಳ ಸಜ್ಜನಿಕೆ ಇರೋ ಹೆಣ್ಣುಮಗಳು. ಹೀಗಾಗಿ ಹೆಚ್ಚಾಗಿ ಜನರ ಮುಂದೆ ಬರೋದಿಲ್ಲ. ಜೊತೆಗೆ ತಾನೊಬ್ಬ ಸೆಲೆಬ್ರಿಟಿಯ ಪುತ್ರಿ ಅಂತ ಎಲ್ಲೂ ಹೇಳ್ಕೊಳ್ಳೋದಿಕ್ಕೆ ಇಷ್ಟಪಡಲ್ಲ. ಮದುವೆಯಾಗಿ ಮಕ್ಕಳಿದ್ದಾರೆ, ಗಂಡ ದೊಡ್ಡ ಬಿಸ್ನೆಸ್ ಮ್ಯಾನ್. ಹೀಗಾಗಿ ಬಣ್ಣದ ಬದುಕಿನ ನಂಟೆ ಇಲ್ಲದಂತೆ ಬದುಕ್ತಿದ್ದಾರೆ. ಗಂಡನ ಬಿಸ್ನೆಸ್ನಲ್ಲಿ ಚಂದನ ಕೂಡ ಇನ್ವಾಲ್ವ್ ಆಗಿದ್ದು ಬಿಸ್ನೆಸ್ ಬಗ್ಗೆಯೇ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾರೆ. ಇದೇ ಕಾರಣಕ್ಕೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಹಿಂದೆ ಮುಂದೆ ನೋಡೋದು. ಇನ್ನು ಕೀರ್ತಿಯವರದ್ದು ತಮ್ಮ ತಂದೆಯಂತೆ ಬಣ್ಣದ ಪ್ರಪಂಚ. ಗಂಡ ಅನಿರುದ್ಧ ಕೂಡ ನಟ ನಿರ್ಮಾಪಕ. ಹೀಗಾಗಿ ಕೀರ್ತಿಯವರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಆದರೆ ಚಂದನ ಹಾಗಲ್ಲ, ಇವರ ಬದುಕಿನ ದಾರಿಯೇ ಬೇರೆ. ಇನ್ನು ಚಂದನ ಬೇರೆ ಯಾರೂ ಅಲ್ಲ, ವಿಷ್ಣುವರ್ಧನ್ ಅವರ ಸೋದರನ ಮಗಳೇ ಅಂತ ಹೇಳಲಾಗ್ತಾ ಇದೆ. ಕೀರ್ತಿಯವರನ್ನ ಭಾರತಿಯವರು ಸಹೋದರಿಯಿಂದ ದತ್ತು ಪಡೆದಿದ್ರು. ಹಾಗೆ ಚಂದನಾರನ್ನ ವಿಷ್ಣುವರ್ಧನ್ ತಮ್ಮ ಸಹೋದರನಿಂದ ದತ್ತು ಪಡೆದಿದ್ದು ಅಂತ ಒಂದಿಷ್ಟು ಸುದ್ದಿ ಇದೆ. ಆದ್ರೆ ಇದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಯಾಕಂದ್ರೆ ಚಂದನ ಆಗಲಿ ಭಾರತಿಯವರಾಗ್ಲಿ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ.
ಕೀರ್ತಿ ಅವರು ತಾವಾಗೇ ತನ್ನ ಜನ್ಮ ರಹಸ್ಯ ಹೇಳಿಕೊಂಡಿದ್ರಿಂದ ಅಸಲಿ ಸತ್ಯ ಗೊತ್ತಾಗಿದೆ ಅಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.